ತಮಿಳ್ನಾಡು ಪಾಲಿಟಿಕ್ಸ್ ಅವ್ರು ಮಾಡ್ತಾರೆ ನಮ್ಮ ಪಾಲಿಟಿಕ್ಸ್ ನಾವು ಮಾಡ್ತೀವಿ ಅವ್ರ ರಕ್ಷಣೆ ಅವ್ರು ಹೋಗ್ತಾರೆ ನಾವು ರಾಜ್ಯದ ಇದಕ್ಕೆ ನಾವು ಈ ಕೃಷ್ಣ ನ್ಯಾಯಾಧಿಕರಣದ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ಇದೆ ಅದಕ್ಕೆ ನಾವು ಮಾತಾಡಿದ್ದೀವಿ ಅದಕ್ಕೆ ಅವರು ಕರೆದು ನಮ್ಮ ಹತ್ರ ಡೀಟೈಲ್ ಎಲ್ಲಾನು ಸೇರಿಸಿ ಕರ್ಸಿ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಐನೂರಿ

ನಮ್ಮ ಸರ್ಕಾರ ನಿಮ್ಮೆಲ್ಲರೂ ಕೂಡ ಒಂದು ಹೊಸ ದೆಹಲಿಯಲ್ಲಿ ಕರ್ನಾಟಕದಲ್ಲಿ ಮಾಧ್ಯಮ ಗೋಷ್ಠಿ ಯಾವಾಗಲೂ ಕೂಡ ಎಲ್ಲ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಮಾಡಲಿಕ್ಕೆ ಒಂದು ಕೊಠಡಿಯ ಉದ್ಘಾಟನೆಯನ್ನು ನಾನು ಹೇಳಿ ಮಾಡಿಸಿದ್ವಿ ಸೊ ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳು ನಮ್ಮ ಬಾರದು ಮೊದಲನೇ ನಾವೆಲ್ಲ ಇದು ಕಾವೇರಿ ಅಂತ ಕರಿತಾ ಇದ್ದೇವೆ ಛಲ ಈ ದೇಶಕ್ಕೆ ನಮ್ಮ ಗಂಗೆ ಬಹಳ ಕೊರತು ಗಂಗೆ ಇಲ್ಲದೆ ಯಾರು ಬದುಕಿಕ್ಕೆ ಸಾಧ್ಯ ಇಲ್ಲ ಬಣ್ಣ ಇಲ್ಲ ಜಾತಿ ಇಲ್ಲ ಕರ್ಮ ಇಲ್ಲ ಗಂಗೆಗೆ ಸೊ ಅದರ ಜವಾಬ್ದಾರಿ ಇವತ್ತು ನಮ್ಮ ಸರ್ಕಾರ ನನಗೆ ವಹಿಸಿದೆ ನಿನ್ನೆ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಯಚಂದ್ರ ಅವರು ಸ್ಪೆಷಲ್ ಜಿಲ್ಲೆ ನಾವು ಕೇಂದ್ರದ ಸಚಿವರನ್ನ ಭೇಟಿ ಮಾಡಿದ್ದು ಪಾಟೀಲ್ನವ್ರನ್ನ ಪಾಟೀಲ್ನ ಆಮೇಲೆ ಪಾಟೀಲ್ ಅವ್ರನ್ನ ಭೇಟಿ ಮಾಡಿದ್ರು ಅವ್ರ ಜಿಲ್ಲೆಯಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳಂತ ಸೋಮಣ್ಣವರು ಕೂಡ ಭಾಗವಹಿಸಿದ್ರು ವಿಶೇಷವಾಗಿ ನಾವು ಕರ್ನಾಟಕದ ಏನು ನಮ್ಮ ಆಲಮಟ್ಟಿ ಜಲಾಶಯ ಪೆಂಡಿಂಗ್ ಇದೆ ಆ ವಿಚಾರದ ಬಗ್ಗೆ ಪ್ರಸ್ತಾವನೆಯನ್ನ ಮಾಡಿದ್ದೇವೆ ಅವರು ಎಲ್ಲ ರಾಜ್ಯಗಳನ್ನ ಕರೆಸಿ ಒಂದು ತೆಗೆದ ಈಗಾಗಲೇ ತಮಿಳುನಾಡು ಇದು ಆಂಧ್ರ ತೆಲಂಗಾಣ ಎರಡು ಕೂಡ ಈಗಾಗಲೇ ಡಿವಿಜನ್ ಆಗಿ ಅವರದ್ದು ತೀರ್ಮಾನ ಆಗಿದೆ ಸೊ ನಮಗೆ ಮಹಾರಾಷ್ಟ್ರ ಆಂಧ್ರ ತೆಲಂಗಾಣ ಅದಕ್ಕೆ ಯಾರು ಕೃಷ್ಣ ವಾರ್ಡ್ಗೆ ಸಂಬಂಧ ಇದ್ದಾರೆ ಅವನ್ನೆಲ್ಲ ಕರೆಸಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳಿ ಇನ್ನೊಂದು ಹದಿನೈದು ಇಪ್ಪತ್ತಿಂದಲೇ ಮಾಡ್ತೀವಿ ಅಂತ ಹೇಳಿ ಅಶೂರೆನ್ಸ್ ಕೊಟ್ಟಿದ್ದಾರೆ ಸೊ ಮಾಡಿದ್ಮೇಲೆ ಅವರು ಯಾಕೆಂದ್ರೆ ಇದು ಯಾರು ಎಷ್ಟೆಷ್ಟು ನೀರು ಏನು ಹೈಟು ಆಗಿರ್ಬೇಕು ಅನ್ನೋದು ತೀರ್ಮಾನ ಆಗೋಗಿದೆ ನಾವು ಕೂಡ ಈಗಾಗಲೇ ಐನೂರ ಇಪ್ಪತ್ನಾಲ್ಕರವರೆಗೂ ಕೂಡ ಅಕ್ವಿಷನ್ ಮಾಡಲಿಕ್ಕೆ ನಾವು ಈಗಲೇ ಸಿದ್ಧತೆ ಕೂಡ ನಾವು ಮಾಡಿಸಿಕೊಂಡಿದ್ದೇವೆ ಸೊ ಕಾಸ್ಟ್ ಆಫ್ ಬೇರೆ ವರ್ಕ್ಸ್ ಎಲ್ಲ ಜಾಸ್ತಿ ಆಡೋದ್ರಿಂದ ಎಕ್ಸ್ಪ್ಲೇಷನ್ಸ್ ಎಲ್ಲ ಅಷ್ಟು ಆದಷ್ಟು ಜಲ್ದಿ ಅದನ್ನು ಮುಗಿಸ್ಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಬದ್ಧತೆ ಇದೆ ಆ ವಿಚಾರದಲ್ಲಿ ಕೂಡ ನಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳುತ್ತೆ ನಾವು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಕೇಳಿದ್ದೇವೆ ಫಸ್ಟ್ ನೀವು ಅವಾರ್ಡ್ನ ಮಾಡಿ ಮಾಡಿ ನಾವು ರಿಕ್ವೆಸ್ಟ್ ಪೊಲಿಟಿಕಲ್ ಈಗ ಪರಿಷತ್ ನಾಮನಿರ್ದೇಶನ ಮಾಡೋದು ಚರ್ಚೆ ನಡೆದಿದೆಯಾ ಸರ್ ನಾವೀಗ ಚರ್ಚೆ ಆಗಿದೆ ಆಗಿಲ್ಲ ಅಂತ ಚರ್ಚೆ ಆಗಿದೆ ಮುಖ್ಯಮಂತ್ರಿನೂ ಮಾಡಿದ ನಾವು ಕೋರ್ಟ್ ಮಾಡಿದ್ವಿ ಪರಿಷತ್ ಮಾಡ್ತಾರೆ ಅವರೇನು ಹೈಕಮಾಂಡ್ ಏನು ಹೇಳಿದ್ರು ಆ ಕಾರ್ಯಕರ್ತರು ಕೊಡಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ ಪಕ್ಷದ ಕಾರ್ಯಕರ್ತರು ಇಂಪಾರ್ಟೆಂಟ್ ಪಾರ್ಟಿ ಕಾರ್ಯಕರ್ತರಿಗೆ ಆಮೇಲೆ ಯಾರು ಧ್ವನಿ ಇರ್ತಾರೆ ಇದು ಸುಮ್ಮನೆ ಯಾರೋ ಅನ್ಎಂಪ್ಲಾಯ್ಮೆಂಟ್ ಕೊಟ್ಟಾಗಬಾರ್ದು ನಮಗೆ ಕೌನ್ಸಿಲ್ ಅಲ್ಲಿ ಮಾತಾಡುವಂತ ಪ್ರತಿನಿಧಿಗಳು ಕೈಬೇಡಿ ಪಕ್ಷಕ್ಕೆ ಅನುಕೂಲ ಆಗಬೇಕು ಅದು ನನ್ನ ಪ್ರಯಾರಿಟಿ ಸಂಪುಟ ಪುನರ್ರಚನೆ ವಿಚಾರ ಪಂಡಣ್ಣ ಅವರ ಮೇಲೆ ಒಂದು ಆರೋಪ ಬಂದಿದೆ ಅವರ ಹೆಸರನ್ನ ಬರೆದಿಟ್ಟು ಒಬ್ರು ಬಿಜೆಪಿ ಕಾರ್ಯಕರ್ತರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಕೊಡಗಂಡಿ ವಾಟ್ಸ್ಆಪ್ ಅಲ್ಲಿ ಪಂಡಣ್ಣ ಅವರ ವಿಚಾರದಲ್ಲಿ ಅಪಹಾಸ್ಯ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಸೊ ಅದರ ವಿರುದ್ಧ ಒಬ್ರು ಕಾರ್ಯಕರ್ತರು ಕಂಪ್ಲೇಂಟ್ ದಾಖಲು ಮಾಡಿದ್ದಾರೆ ಇನ್ನ ನಮ್ಮ ಯೂಸೇಜ್ ಬಗ್ಗೆ ಅವ್ರಿಗೂ ಕೂಡ ಇನ್ಫಾರ್ಮೇಶನ್ ಹೋಗಿದೆ ಇನ್ನು ಏನ್ ಬೇಕು ನಾವು ಸಹಕಾರ ಅಂತ ಅಂತೇವೆ ಕ್ಯಾಬಲ್ ಅವರು ನಾವು ತೆಗೆದುಕೊಂಡು ಹೋಗಿದ್ದೇವೆ ಅಂತ ಹೇಳಿ ಅಶೂರೆನ್ಸ್ ಕೊಟ್ಟಿದ್ದಾರೆ ಬಹುಶಃ ಆ ಏರಿಯಾ ಸಂಸತ್ ಸಲ್ಲಿಸಬೇಕಾದ್ರೆ ನಾವು ಟೈಮ್ ಕೂಡ ನಾವು ಸಲ್ಲಿದ್ದೇವೆ ಇನ್ನ ಮಾಡ್ತೇವೆ ಅದು ಕೂಡ ನಾವು ಆದಷ್ಟು ಜಲ್ದಿಯಲ್ಲಿ ಒಂದು ಪರಿಹಾರವನ್ನು ಉಳಿಸಿಕೊಳ್ತೇವೆ ಅಂತ ಹೇಳಿ ನಮ್ಮ ಮೂರನೇ ವಿಚಾರ மெக்கேதார விசார மெக்கேதார விசாரணை சுபிரீம் கோர்டு கூட அவரு நெக்ஸ்ட் நைட்டி தான் ஈரிங் கொண்டிருந்த கொண்ட அதற்கு அவங்க அவங்க ராஜீயி அவர் தமிழ்நாடு சாக்க கொள்ளல அனுப்பி அது கழக அவங்க அனைத்து டேம் சன்சன் டேம் அவர் கூட கொண்டாரு நான் அவங்க மொதல் கடை கார்கள் இது நம்ம பத ಅದ್ಬಸ್ತದಲ್ಲಿ ನಾವು ಡ್ಯಾಮನ್ನು ಕಂಡು ಅವರಿಗೆ ಅನುಕೂಲ ಆಗ್ಬೋದು ಆ ವಿಚಾರ ಕೂಡ ನಾವು ಪ್ರಸ್ತಾವನೆ ಮಾಡಿದ್ದೇವೆ ಬಟ್ ಅವ್ರು ನೋಡುವುದಿಲ್ಲ ಅದು ವಾಸ್ತವಾಂಶ ಏನಿದೆ ನೀವು ತಿಳಿಸ್ಬೇಕು ಅಂತ ಹೇಳಿ ಕೂಡ ನಾವು ಮನವಿ ಮಾಡಿದ್ದಾರೆ ಅದರ ಬಗ್ಗೆ ಕೂಡ ಒಂದು ಇಂಟರ್ನಲ್ ಡಿಸ್ಕಷನ್ ಮಾಡಿ ನಿಮಗೆ ನಾವು ತಿಳಿಸ್ತೇವೆ ಅಂತ ಕೂಡ ಅವರು ತಿಳಿಸಿದ್ದಾರೆ ಇದಲ್ಲದೆ ಕಳಸಿ ವೈಲ್ಡ್ ಲೈಫ್ ಯಾಕೆ ಆಗಿಲ್ಲ ಅದ್ರ ಬಗ್ಗೆ ಕೂಡ ಈಗಾಗಲೇ ನಾವು ಪ್ರಸ್ತಾವನೆ ಮಾಡಿದ್ದೇವೆ ಈಗ ನಾವು ಕೆಲಸನ ಈಗಾಗಲೇ ಕೆಲರು ಕೂಡ ಕರೆದು ಬಿದ್ದಿಲ್ಲ ಸೊ ನಾನು ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿದ್ದೆ ಸಂಬಂಧಪಟ್ಟಂತ ಪಾಲೇಜ್ ಕೂಡ ಭೇಟಿ ಮಾಡಿದ್ದೆ ಅದು ಇನ್ನ ಸಿಕ್ಕಿಲ್ಲ ಇದಲ್ಲದೆ ನಮ್ಮ ಏನೋ ಒಂದು ಎತ್ತಿನೊಳೆ ಪ್ರಾಜೆಕ್ಟ್ ಇದೆ ಆ ಪ್ರಾಜೆಕ್ಟ್ ಅನ್ನ ನೀವು ಒಂದಷ್ಟು ಫಂಡ್ಸ್ ಕೂಡ ನೀರು ಏನು ವಿಚಾರ ಆಗ್ತದೆ ನೀವು ಕೊಡಿಸ್ಬೇಕು ಅಂತೇಳಿ ನಾವು ಫಂಡ್ಸ್ ಕೂಡ ಅಂದರೆ ಫಾರೆಸ್ಟು ಎಲ್ಲರೂ ಫಾಲೋಸ್ ಇತ್ತು ತುಮಕೂರು ಬರವೂರು ಕೂಡ ಜಮೀನನ್ನು ಆಲ್ಟರ್ನೇಟ್ ಜಮೀನ್ ಅನ್ನ ಒದಿಸ್ಕೊಂಡಿದ್ದೇವೆ ಆ ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ದೇವೆ ಅದನ್ನು ಯೋಚನೆ ಮಾಡಿ ಕನ್ಸಿಡರ್ ಮಾಡ್ತೀವಿ ನಾವು ಡಿ ಪಿ ಆರ್ ಕಂಪ್ಲೀಟ್ನಲ್ಲಿ ನೋಡ್ತೀನಿ ಹೇಳಿ ಅದಕ್ಕೆ ಕೂಡ ಒಂದು ಅಶೂರೆನ್ಸ್ ಅನ್ನು ಕೊಟ್ಟಿದ್ದಾರೆ ಸೊ ಈಗ ಇನ್ನ ಮುಖ್ಯವಾಗಿ ಇನ್ನ ಬೇರೆ ಜಲಶಕ್ತಿ ಸಂಬಂಧಪಟ್ಟಂತೆ ಸ್ಟ್ರಾಬೆರಿ ಗೋದಾವರಿ ಲಿಂಗ್ ಕೂಡ ಲಿಕ್ಟು ಅದ್ರ ಬಗ್ಗೆ ಕೂಡ ಇಂಟರ್ಲಿಂಕಿಂಗ್ಗೆ ನಮ್ಮ ತೆಲಂಗಾಣಗೆ ಅನುಕೂಲ ಆಗ್ತದೆ ಆಂಧ್ರಾಗೆ ಅನುಕೂಲ ಆಗ್ತದೆ ಕರ್ನಾಟಕ ಅದ್ರ ಬಗ್ಗೆ ಕೂಡ ಹಿಂದೆ ನಾವು ರಾಜಸ್ಥಾನದಲ್ಲಿ ಆ ವಿಚಾರವನ್ನು ನಾವು ಮಾತಾಡಿದ್ದು ಅದು ಕೂಡ ನಮಗೆ ಪಾಸಿಟಿವ್ ನಾವು ಏನೇನು ಪ್ರಸ್ತಾವನೆಯನ್ನು ಮುಖ್ಯಮಂತ್ರಿ ನಾವು ಕೊಟ್ಟಿದ್ದೇವೆ ಅವರು ಪಾಸಿಟಿವ್ ಬಗ್ಗೆ ನಮಗೆ ಸಾಕಾರ ಏನೇನು ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ ನನಗೆ ಪ್ರತಿ ಬಹಳ ಸುಲಭಿ ಬಹಳ ಫಲದಾಯಕವಾಗಿದೆ ಅನ್ನೋದು ನನಗೆ ಎಲ್ಲ ಪದಾರ್ಥಗಳು ಆಗ್ಯಾಕ್ರ ಮೇಲೆ ಏನು ಮಾಡಿಲ್ಲ ಅದು ಅವ್ರು ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಗ್ಯಾಸ್ ಮನೆ ಜಾಸ್ತಿ ಆಯ್ತು ಅಂದ್ರೆ ನಾಟೋಟ್ ನಾವು ಅವ್ರ ಅಡಿಗೆ ಎಣ್ಣೆ ಉಪ್ಪುನೆ ಹಿಡ್ದು ಉಪ್ಪಿಂದ ಹಿಡ್ದು ಎಲ್ಲಾ ಜಾಸ್ತಿ ಆಯ್ತು ಗೊಬ್ಬಣ ಸ್ಟೀಲು ಏನೇನು ಬೇಕೋ ಎಲ್ಲ ಜಾಸ್ತಿ ಆಗ್ಬೇಕು ಸಸ್ ಇದ್ರ ಬಗ್ಗೆ ಹೇಳ್ತಾರೆ ಕಸದ್ದು ಕಸದ್ದು ಅವರೇ ಆರ್ಡರ್ ಮಾಡಿದ್ರು ನಾನು ಆಕ್ಚುಲಿ ಕಡಿಮೆ ಅಂತ ಅದನ್ನ ಅವ್ರು ಆರ್ಡರ್ ಮಾಡಿದ್ದಿನ ಕಸ ನಾನು ಕಡಿಮೆ ಮಾಡಿದ್ವಿ ಅದಕ್ಕೆಲ್ಲ ದೊಡ್ಡದಾಗ ಹಾಕ್ಬೇಕಾಯ್ತು ಹಳೆದೆಲ್ಲ ಬಿಟ್ಬಿಡಿ ಒಂದಷ್ಟು ಮತ್ತೆಲ್ಲ ಹೇಳಿ ಸರಿ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಅನ್ನ ಭೇಟಿ ಆಗ್ತಾ ಇದಾರೆ

ಸರ್ ಈಗ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ಬಗ್ಗೆ ಪಕ್ಷದ ಆಂತರಿಕವಾಗಿಯೂ ಕೂಡ ಅಲ್ಲಲ್ಲಿ ಚರ್ಚೆಗಳು ನಡೀತಿದೆ ಮತ್ತೆ ಬಹಿರಂಗವಾಗಿ ಕೆಲವು ನಾಯಕರುಗಳು ಚರ್ಚೆನ ಮಾಡಿದ್ರು ಇದ್ರ ಬಗ್ಗೆ ಏನಾದ್ರು ಹೈಕಮಾಂಡ್ ಏನಾದ್ರು ಚರ್ಚೆ ಇದೆಯಾ ಅಥವಾ ನಿಮ್ಮ ನಿಲುವು ಏನಿದೆ ಸರ್ ನಿಲುವು ಪಾರ್ಟಿ ಏನ್ ಪಕ್ಷಕ್ಕೆ ಏನೆಲ್ಲ ಒಳ್ಳೇದಾಗ್ಬೇಕು ಅದು ಬಹಳ ಕಳೆದ ಬರಗಾಲಕ್ಕೆ ನಮ್ಮ ಮಂತ್ರಿಗಳು ಯಾದಗಿರಿ ಮಂತ್ರಿ ಅಲ್ಲಿ ಶಾಸಕರು ಬಾಬಾ ಕೃಷ್ಣ ನಾಯಕರು ಎಲ್ಲ ಬಹಳ ಒತ್ತಾಯ ಮಾಡ್ತಾ ಇರಲಿ ಯಾರು ಯಾರು ಇದೆಲ್ಲ ಈ ಮಧ್ಯದಲ್ಲಿ ಯಾರೋ ಕೋರ್ಟ್ ಹೋಗ್ಬಿಟ್ಟು ಪಾರ್ಟಿ ಟಿ ಎಂ ಸಿ ಬೇಕು ಅಂತ ಹೇಳಿ ನಮ್ಮ ಕೋರ್ಟ್ ಇಂದ ಕೋರ್ಟ್ ಅವ್ರು ಅದನ್ನ ಕೊಡಕ್ಕಾಗಲ್ಲ ನಾವು ಕೇಳ್ ಹೋಗಿ ಬರವಾಗಿ ಪರಿಸ್ಥಿತಿ ಅದೇ ಡಬಲ್ ಬೆಂಚ್ ಸ್ಟೇ ಕೊಟ್ಟಿದ್ದಾರೆ ಅದನ್ನ ನಿನ್ನೆ ಸಿಂಗಲ್ ಬೆಂಚ್ ಮಾಡಿರು ಅದಕ್ಕೆ ಡಬಲ್ ಬೆಂಚ್ ಆಗಿ ಅದೇ ನಾವು ಪರಿಸ್ಥಿತಿ ನೋಡೋದು ನಾವು ಈಗ ನೀರ್ನಷ್ಟು ಹೇಗಾಯಿ ಬಿಡೋಕ್ಕಾಗಲ್ಲ ಸೊ ಮಿನಿಸ್ಟರ್ಗೆ ಹೇಳಿದೀನಿ ನಾವು ಒಂದಷ್ಟು ನೀರು ಬಿಡಬೇಕು ಅಂತ ಈಗಾಗಲೇ ನಮ್ಮ ತೀರ್ಮಾನ ಟೆಕ್ನಿಕಲ್ ಆಗಿ ನಾವು ರಿಪೋರ್ಟ್ ತರಿಸ್ಕೊಳ್ತಾ ಇದ್ದೆ ಮಧ್ಯದಲ್ಲಿ ಅದಕ್ಕೆ ನೀರು ಹೋಗ್ಬೇಕಂತ ನಾವೆಲ್ಲ ಪವರ್ನಿರಬೇಕು ಎಲ್ಲ ಪೋಟರ್ ಚೆಕ್ ಮಾಡ್ಬಿಟ್ಟು ಅದಕ್ಕೆಲ್ಲ ಅವಕಾಶ ಕೊಡಬಾರ್ದು ದೃಷ್ಟಿಯಿಂದ ನೀರು ಕುಡಿಯೋ ನೀರಿಗೆ ರೈತರಿಗೆ ಬಿಡ್ತೀವಿ ಅವತ್ತು ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪಬೇಕು ಏಕ ದಾಲಿಲೆ ಕಂಪ್ಲೀಟ್ ಎಲ್ಲ ಮೋಟರ್ ಹಾಕೋಕ್ಕಿಪರೇಷನ್ ಮಾಡ್ತಾರೆ ಅದನ್ನ ಪ್ರಾಪರ್ ಪ್ರಿಪ್ರೇಷನ್ ಮಾಡಕ್ಕೂ ಬೇಕು ಪ್ರಿಪ್ರೇಷನ್ ಮಾಡಿ ಕೋವನ್ನೆಲ್ಲ ಆ ಕಡೆ ಈ ಎಲ್ಲ ನಿರ್ಸಿಸಿ ಡೇ ಟೈಮ್ ಅಲ್ಲಿ ನೈಟ್ ಟೈಮ್ ಅಲ್ಲಿ ಇನ್ನ ಮಾಡಬೇಕು ಮಾಡಿ ನೀರು ತಲುಪಿ ಬಿಡುತ್ತೆ ಬಿಟ್ಬಿಟ್ಟು ಅಲ್ಲಿ ನೀರು ಹೋಗ್ಲಿಲ್ಲ திருகா கேட்குறது வர்ஷ நம்ம பிரயாரிட்டி அவெல்லாம் எக்ஸஸ் ஆகிடுது ராய்ச குடியுரிங் பிரயாரி அதனால தீர்மானம் தமிழ்